Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋದಲ್ಲಿ ನಾನು ತ್ರೀ ಡೇಸ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ನಾನು ತೊಗೊಂಡಿರೋದನ್ನ ಆ್ಯಡ್ ಮಾಡಿದ್ದೀನಿ. ಎಲ್ಲ ದಿನದ್ದು ಇಲ್ಲಿ ಮಿಕ್ಸ್ ವಿಡಿಯೋ ಇರುತ್ತೆ ನೋಡಿ. ನನ್ನ ಮಗನ ಸ್ಕೂಲಿಗೆ ಹೋಗಿದ್ವಿ ಮಧ್ಯಾಹ್ನ, ಸ್ಟೇಷನರೀಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬರೋಕ್ಕೆ. ಇನ್ನೇನೋ ಇನ್ನೊಂದು ತ್ರೀ ಡೇಸ್ ಅವನಿಗೆ ಸ್ಕೂಲ್ ಓಪನ್ ಆಗೋದ್ರಿಂದ ಸ್ಟೇಷನರೀಸ್ ಎಲ್ಲ ತೊಗೊಂಬರೋಣ ಅಂತ ಹೋಗಿದ್ವಿ. ನೋಡಿ ತೋರಿಸ್ತಾ ಇದ್ದೀನಿ. ಎಕ್ಸಸೈಸು ಟೆಕ್ಸ್ಟ್ ಬುಕ್ ಇನ್ನೂ ಕೊಟ್ಟಿಲ್ಲ, ಬಂದಿಲ್ಲ ಅಂತ ಒಂದೇ ಒಂದು ಟೆಕ್ಸ್ಟ್ ಬುಕ್ ಕೊಟ್ಟಿದ್ದಾರೆ. ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಕೊಟ್ಟಿದ್ದಾರೆ, ಇನ್ನು ತರ್ಟಿ ಪರ್ಸೆಂಟಷ್ಟು ಸ್ಟೇಷನರೀಸು ಬಾಕಿ ಇದೆ. ಸ್ಕೂಲ್ ಸ್ಟಾರ್ಟ್ ಆದಾಗಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಪ್ರತಿಯೊಂದನ್ನು ಅವರೇ ಎಲ್ಲನೂ ಕೊಡ್ತಾರೆ. ಇದು ಏನು ಹೇಳ್ತಾರೆ, ಪೆನ್, ಪೆನ್ಸಿಲ್, ಕ್ರಾಫ್ಟ್ ಮಾಡೋದಕ್ಕೆ ಏನೇನು ಬೇಕು, ಮತ್ತು ಅದ್ರದ್ದು ಲೇಬಲ್ಲು, ಸ್ಟಿಕ್ಕರ್ಸ್ಗಳು, ಎಕ್ಸಸೈಸು ಬುಕ್ಕು ಪ್ರತಿಯೊಂದು ಎಲ್ಲ ಅಲ್ಲೇ ತೊಗೋಬೇಕು, ಹೊರ್ಗಡೆಯಿಂದ ಏನೂ ತೊಗೊಳಂಗಿಲ್ಲ. ಆಲ್ರೆಡಿ ಇದು ಶೂ ಮತ್ತು ಯೂನಿಫಾರ್ಮ್, ಬ್ಯಾಗು, ಲಂಚ್ ಬ್ಯಾಗ್ ಅದೆಲ್ಲ ಬೇರೆ. ಮತ್ತು ಇದು ಸ್ಟೇಷನರೀಸು ಬರೀ ಬುಕ್ಸ್ಗಳು ಮಾತ್ರ ತೊಗೊಂಬಂದಿದ್ದೀವಿ ಇವತ್ತು ಹೋಗಿ. ನೋಡಿ ಎಲ್ಲನೂ ರ್ಯಾಪರ್ ಹಾಕಿ ಇಟ್ಬಿಡೋಣ ಅಂತ. ಒಂದೇ ದಿನ ಹಾಕೋದಕ್ಕಾಗಲ್ಲ ಫ್ರೆಂಡ್ಸ್, ತುಂಬಾ ಬುಕ್ಸ್ಗಳಿದೆ. ಈ ವರ್ಷನೇ ಸ್ವಲ್ಪ ಕಡಿಮೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಲಾಸ್ಟ್ ಇಯರೆಲ್ಲ ಫಾರ್ಟಿ ಟು ಫಾರ್ಟಿ ಫೈವು ಎಲ್ಲ ಸೇರಿ ಎಕ್ಸಸೈಸ್ ಮತ್ತು ಟೆಕ್ಸ್ಟ್ ಬುಕ್ಸ್ ಎಲ್ಲ ಸೇರಿ ಇರ್ತಿತ್ತು. ಬಟ್ಟು ಈ ವರ್ಷ ಒಂದು ತರ್ಟಿ ಇದೆ, ಸ್ವಲ್ಪ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಅದಕ್ಕೆ ಒಂದೇ ದಿನ ಎಲ್ಲನೂ ಹಾಕೋದಕ್ಕಾಗಲ್ಲ ರ್ಯಾಪರ್ನ, ನನಗೆ ಸ್ವಲ್ಪ ಬ್ಯಾಕ್ ಪೇನ್ ಬಂದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇಟ್ಬಿಡೋಣ, ಡೈಲಿ ಒಂದೊಂದು ಹತ್ತು ಹತ್ತು ಬುಕ್ಸ್ ಹಾಕೋಣ ಅಂತ ರ್ಯಾಪರೆಲ್ಲ ಹಾಕ್ತಾ ಕೂತಿದ್ದೀನಿ. ಅದನ್ನು ಹಾಗೆ ನಿಮಗೆ ವೀಡಿಯೋ ಮಾಡಿಕೊಂಡೆ, ನಾನು ಡೈಲಿ ರೋಟೀನಲ್ಲಿ ಏನೇನಿರುತ್ತೆ ನೋಡೋಣ, ತೋರಿಸೋಣ ಅಂತ ಸ್ವಲ್ಪ ಸ್ವಲ್ಪನೇ ಆದಷ್ಟು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಅಲ್ಲಿ ನನ್ನ ಹಸ್ಬೆಂಡ್ ಮಾತಾಡಿಸ್ತಾ ಇದ್ದರು, ಅವ್ರ ಜೊತೆ ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ರ್ಯಾಪರ್ನ ಹಾಕೋತಾ ಇದ್ದೀನಿ. ನನ್ನ ಮಗನು ಅಲ್ಲಲ್ಲೇ ಓಡಾಡ್ತಾ ಇದ್ದಾನೆ. ನಾನು ಏನಾದರೂ ಕೇಳಿದಾಗ, ಈ ಸೀಸರು ಅದು ಇದು ಏನಾದರೂ ಬೇಕು ಅಂತ ಕೇಳಿದಾಗ ಎಲ್ಲನೂ ಕೊಡ್ತಾ ಇದ್ದಾನೆ. ನೋಡಿ ಇದು ಆದರೂ ಇದು ರ್ಯಾಪರ್ ಹಾಕಿದ್ದು ನೈಟು, ಇದು ಮಾರ್ನಿಂಗು. ನಾನು ಇದು ನಮ್ಮ ಸೈಡು ತುಂಬ ಮಳೆ ಇರೋದ್ರಿಂದ ಮೋಡ ಕವಿದ ವಾತಾವರಣನೇ ಇರ್ತಿತ್ತು, ಡೈಲಿ ಬಿಸಿಲೇ ಬರ್ತಿರ್ಲಿಲ್ಲ. ಅದಕ್ಕೆ ನಾನು ಈ ರೈಸ್ ಫ್ಲೋರು ಅಂದರೆ ಅಕ್ಕಿ ಹಿಟ್ಟು ನೋಡಿ ಬಿಡಿಸೇ ಇರಲಿಲ್ಲ. ಅದಕ್ಕೇ ಇವತ್ತು ಸ್ವಲ್ಪ ಬಿಸಿಲು ಇದ್ದಂಗಿತ್ತು. ಅದಕ್ಕೆ ಮಾರ್ನಿಂಗ್ ಬೆಳಿಗ್ಗೆನೇ ಎದ್ದು ನಾನು ಅಕ್ಕಿನೆಲ್ಲ ತೊಳೆದು ಸೋರಾಕಿ ಇಟ್ಕೊಂಡಿದ್ದೆ. ಅದನ್ನು ಒಣೆ ಹಾಕ್ಬಿಟ್ಟು ಬರೋಣ ಅಂತ ನಾನು ಇಲ್ಲಿ ಪಕ್ಕದ ಮನೆ ಆಂಟಿಯವರ ಟೆರೆಸ್ಗೆ ಹೋಗಿದ್ದೆ. ನಮ್ಮನೆ ಟೆರೆಸ್ ಮೇಲೆ ಹಾಕೋದಕ್ಕೆ ಇಲ್ಲಿ ಮಂಕಿಗಳ ಕಾಟ ಇರೋದ್ರಿಂದ ನಾನು ಅಲ್ಲಿ ಪಕ್ಕದ ಮನೆ ಆಂಟಿ ಟೆರೆಸ್ ಮೇಲೆ ಹಾಕ್ಬಿಟ್ಟು ಬರೋಣ ಅಂತ ಅಕ್ಕಿ ಒಣೆ ಹಾಕೋಕ್ಕೆ ಅಂತ ಅಲ್ಲಿ ಹೋಗಿದ್ದೆ. ಹಾಗೆಯೇ ಅದನ್ನು ಕೂಡ ವೀಡಿಯೋ ಮಾಡಿಕೊಂಡು ಡೈಲಿ ಲಾಗ್ಸಲ್ಲಿ ನಾನು ಏನೇನು ರೊಟೀನ್ ಇರುತ್ತೆ ನಂದು, ಏನೇನು ಮಾಡ್ತೀನಿ ಅಂತ ನಿಮಗೆ ತೋರಿಸೋಣ ಅಂತ ಅದನ್ನು ಕೂಡ ಹಾಗೆಯೇ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ನಂತರ ಅದೇ ಸಂಜೆ ನೈಟು ನಾವು ನಮ್ಮ ಹತ್ರನೇ, ನಮ್ಮ ಮನೆ ಹತ್ರನೇ ಇರೋ ತೋಪಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ದಿನ ಆಗೋಗಿತ್ತು ಬಂದು. ಹಾಗೆಯೇ ನೈಟು ವಾಕ್ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ನೋಡಿ ನಾನು ತೋಪಮ್ಮ ತಾಯಿ ದೇವಸ್ಥಾನದ ಹತ್ರ ಬಂದ್ವಿ.
ತುಂಬ ಕ್ರೌಡ್ ಕಡಿಮೆ ಇತ್ತು. ಅಂದರೆ ನಾವು ಸಂಜೆ ಈವ್ನಿಂಗು ಒಂದು ಸಿಕ್ಸ್ ಓ ಕ್ಲಾಕಲ್ಲಿ ಬಂದಿದ್ದರಿಂದ ಜನ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಮಾರ್ನಿಂಗ್ ಬಂದರೆ ತುಂಬಾ ಕ್ರೌಡ್ ಇರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಮೊದಲು ನಾವೇ ಹೋಗಿ ಪೂಜೆ ಮಾಡ್ಕೊಳ್ಳೋ ಥರ ಇರ್ತಿತ್ತು. ಇವಾಗ ಪುರೋಹಿತರನ್ನ ನೇಮಕ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ನವಗ್ರಹಗಳು. ನಾನು ಪ ದೇವ್ರದ್ದೆಲ್ಲ ದರ್ಶನ ಮಾಡ್ಕೊಂಡು ಈ ಕಡೆ ನವಗ್ರಹದ ಕಡೆ ಬಂದ್ವಿ. ಈ ಈ ಸೈಡ್ ಎಲ್ಲ ಆಂಜನೇಯ, ಗಣಪತಿ, ಪ್ರತಿ ಒಂದು ಬಸವಣ್ಣ ಎಲ್ಲ ದೇವ್ರುಗಳು ಇಲ್ಲಿ ಇದ್ದಾವೆ. ಇಲ್ಲೂ ಇಲ್ಲಿ ಇವತ್ತು ಅಷ್ಟೇನು ಗ್ರ್ಯಾಂಡಾಗಿ ಎಲ್ಲ ಪೂಜೆ ಏನಾಗಿರಲಿಲ್ಲ. ಲೈಟಾಗಿ ಡೈಲಿ ಯಾವ ಥರ ಆಗುತ್ತೆ ಆ ಥರ ಮಾಡಿದರು. ನೋಡಿ, ಇದೆಲ್ಲ ನವಗ್ರಹ ಎಲ್ಲ ಸುತ್ತಕೊಂಡು ನಾನು ಬಸವಣ್ಣ ಎಲ್ಲ ಅಲ್ಲೇ ಕೈ ಮುಕ್ಕೊಂಡು ನನ್ನ ಮಗನೂ ನೋಡಿ ಎಲ್ಲ ದೇವ್ರುಗಳಿಗೂ ಕೈ ಮುಗೀತಾ ಇದ್ದಾನೆ, ಪೂಜೆ ಮಾಡ್ತಾ ಇದ್ದಾನೆ. ಅಲ್ಲಿ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲೇ ಇರೋ ನಾಗದೇವತೆ, ಇದು ಸರ್ಪ, ಇದು ಹೊಸ್ದಾಗಿ ಮಾಡಿರೋಂಥದ್ದು. ಮೊದಲು ಈ ಥರ ಇರಲಿಲ್ಲ, ಈಗ ಒಂದು ವರ್ಷ ಆಯಿತು ಈ ಥರ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿಗೂ ನಾವು ದರ್ಶನ ಮಾಡಿಕೊಂಡು ಆ ದೇವ್ರನ್ನೂ ನಾವು ಹಾಗೇನೆ ಹೊರಟ್ವಿ. ನಡ್ಕೊಂಡೆ ವಾಕ್ ಆಗುತ್ತೆ ಅಂತ ಹಾಗೇನೆ ಬಂದಿದ್ವಿ. ನಾವು ಇವಾಗ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನೋಡಿ, ಫ್ರಂಟಿಂದ ತೋರಿಸ್ತಾ ಇದ್ದೀನಿ. ಇದು ಫ್ರಂಟಲ್ಲಿ ಇರೋ, ಇದು ರೋಡ್ ಪಕ್ಕನೇ ಇರೋ ಪಿ ಡಬ್ಲ್ಯೂ ಡಿ ಆಫಿ ಇದು ಕ್ವಾರ್ಟರ್ಸ್ಗಳು ಫ್ರೆಂಡ್ಸ್. ಹಾಗೆಯೇ ತುಂಬ ಮರ ಗಿಡಗಳು, ಹೂವಿನ ಗಿಡಗಳೆಲ್ಲ ಹಾಕೊಂಡಿದ್ರು. ಅದನ್ನು ಕೂಡ ಹಾಗೇನೆ ಆ್ಯಡ್ ಮಾಡಿದ್ದೆ. ಇದು ಇನ್ನೊಂದು ದಿನದ ವಿಡಿಯೋ. ಹಾಗೇನೆ ನನ್ನ ಮಗನಿಗೆ ಚಾಟ್ಸ್ ಕೊಡ್ಸ್ಕೊಂಡು ಬರೋಣ ಅಂತ ಹೊರಗಡೆ ಹೋದ್ವಿ. ನೋಡಿ, ನಾವು ಅಲ್ಲೇ ತುಂಬ ದಿನ ಆಗಿತ್ತು, ಮಳೆ ಬರ್ತಿದ್ದ ಕಾರಣ ಹೋಗೇ ಇರಲಿಲ್ಲ. ಇದು ತುಂಬ ಹಳೆ ವಿಡಿಯೋ, ಹಾಗೇನೆ ಆ್ಯಡ್ ಮಾಡಿದ್ದೀನಿ, ಎಲ್ಲ ಒಟ್ಟಿಗೆ ಇರಲಿ ಅಂತ. ನಾವಿವಾಗ ಟೌನ್ ಕಡೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ಚಾಟ್ಸ್ ಕೊಡಿಸಿ, ಮಳೆ ಬರ್ತಿದ್ರಿಂದ ಹೊರಗಡೆ ಕರ್ಕೊಂಡೇ ಹೋಗೋಕ್ಕಾಗಿರಲಿಲ್ಲ. ನೋಡಿ, ಇದು ನಮ್ಮ ರೋಡು, ಸಿಲ್ವರ್ ಜಿಬ್ಲಿ ರೋಡು, ಚೌಟ್ರಿ ಮತ್ತು ಸಿಲ್ವರ್ ಜಿಬ್ಲಿ ಕ್ಲಬ್ಗಳೆಲ್ಲ ಆಲ್ಮೋಸ್ಟ್ ಇಲ್ಲೇ ನಮ್ಮ ರೋಡಲ್ಲೇ ಇದೆ. ಇಲ್ಲಿ ನೋಡಿ, ನಮ್ಮ ಮಹದೇಶ್ವರ ಟೆಂಪಲ್ಗೆ ಬಂದಿದ್ದೀವಿ. ನಾವು ಈ ರೋಡಲ್ಲಿ ಬಂದ್ರಂತೂ ಮಹದೇಶ್ವರನ ದರ್ಶನ ಮಾಡ್ದೇ ಹೋಗಲ್ಲ. ಹೇಗಿದ್ರು ಇದೇ ರೋಡಲ್ಲಿ ಹೋಗೋದಲ್ವ, ಮುಂಚೆ ದೇವ್ರನ್ನು ದರ್ಶನ ಮಾಡಿಕೊಂಡು ಆಮೇಲೆ ಚಾಟ್ಸ್ ತಿನ್ಕೊಂಡು ಹೋಗೋಣ ಅಂತ ನೋಡಿ ನಾವಿಲ್ಲಿ ದೇವ್ರ ದರ್ಶನಕ್ಕೆ ಬಂದ್ವಿ. ನಾವು ಹೋಗೋ ಟೈಮ್ಗೆ ಮಹಾಮಂಗಳಾರತಿ ಆಗ್ತಾಯಿತ್ತು. ಒಳ್ಳೆ ದರ್ಶನ ಆಯಿತು. ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ. ನೋಡಿ, ದರ್ಶನ ಮಾಡಿಕೊಂಡು ನಾವು ಮಂಗಳಾರತಿ ಎಲ್ಲ ತಗೊಂಡು ಅಲ್ಲಿಂದ ಹಾಗೇನೆ ಒಂದು ನಾನು ನನ್ನ ಮಗ ಒಂದು ಪಿಕ್ನ ತಗೊಂಡು ಅಲ್ಲಿಂದ ಸ್ನ್ಯಾಕ್ಸ್ ತಿನ್ನೋದಕ್ಕೆ ಅಂತ ಟೌನ್ ಕಡೆ ಹೋದ್ವಿ. ಅಲ್ಲಿ ನಾವು ಮಸಾಲೆ ಪುರಿ, ದಹಿ ಪುರಿ, ಪಾನಿಪುರಿ ಎಲ್ಲ ತಿನ್ಕೊಂಡು ನಾವು ಮನೆಗೆ ಬಂದ್ವಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಕಾಮೆಂಟ್ ಮಾಡಿ. Thank you.